ನ್ಯಾಚುರಲ್ ಕೊನಿ.
ಅಕ್ಕೋರ್ ಇಲ್ಲಿ ಒಂದ್ ಸ್ವಲ್ಪ ಪ್ರಸಾದ ತಗೊಳ್ಳೋರು ಒಂದ್ ಸ್ವಲ್ಪ ಆ ಕಡೆ ಹೋಗ್ರಿ, ಅಲ್ಲಿ ಟೇಬಲ್ ಅದ ಮುಂದ. ಅಕ್ಕೋರೇ, ದಯವಿಟ್ಟು ಪ್ರಸಾದ ತಗೊಳ್ಳೋರು ನಿಂತವ್ರು ಒಂದ್ ಸ್ವಲ್ಪ ಆ ಕಡೆ ದಂಡಿಗೆ ಹೋಗ್ರಿ, ಟೇಬಲ್ ಅದಾವ.
ಈ ಉತ್ಸವ ಮಾಡಬೇಕಾದ್ರೆ ನಾವು ನಮ್ಮ ತಂದೆಯಾದ ಶ್ರೀಶೈಲ ಗಚ್ಚಿನಮಠವರು ಒಂದು ಅಡಿಯನ್ನು ಹಾಕಿಕೊಟ್ಟಂಥ ಆ ಮಾರ್ಗದಲ್ಲಿ ನಾವೆಲ್ಲರೂ ಹೋಗ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಇವತ್ತು 2,000ರಿಂದ 3,000 ಮಂದಿಗೆ ಒಂದು ಉಡಿ ತುಂಬು ಕಾರ್ಯಕ್ರಮ, ಯಾಕಂದ್ರೆ ದೇವಿ ಆರಾಧನೆ ಏನಪ್ಪ ಅಂದ್ರೆ ಇವತ್ತು ಉಡಿ ತುಂಬು ಕಾರ್ಯಕ್ರಮ, ಕುಂಕುಮಾರ್ಚನೆ ಇವೆಲ್ಲ ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ನಾವು ಈ ಮಂಡಳಿಯವರು ಮೊದಲು ನಾವು ಏನೇನೋ ಒಂದು ಮ್ಯೂಸಿಕಲ್ ಪಾರ್ಟಿ ಅವೆಲ್ಲ ಮಾಡ್ತಿದ್ದೆವು. ಈ ಸಲ ಅವೆಲ್ಲ ಬಿಟ್ಟು ನಾವು ಇದು ಉಡಿ ತುಂಬು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಈ ಸರಿ ನಾವು ಮಾಡಾಕತ್ತೇವು. ಅದೇ ರೀತಿಯಾಗಿ ಸಮಸ್ತ ನಾಡಿನ ಎಲ್ಲ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿ, ರಾಮ ಮಂದಿರ ರಸ್ತೆ. ಇದು 1979ರಲ್ಲಿ ಶ್ರೀಶೈಲ ಗಚ್ಚಿನ ಮಠವರ ನೇತೃತ್ವದಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿ. ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿ ವತಿಯಿಂದ ಪ್ರತಿ ವರ್ಷ ಜಗನ್ಮಾತೆ ನಾಡದೇವಿ ಹಬ್ಬವನ್ನು ಆಚರಣೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಬಹುಶಃ ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಪಡೆದಂಥ ಮೆರವಣಿಗೆ ಇರಬಹುದು ಮತ್ತು 25ನೇ ವರ್ಷದ ಬೆಳ್ಳಿಯ ವರ್ಷ ಆಚರಣೆಯ ನಿಮಿತ್ತ ನೆನಪಿಗೋಸ್ಕರ 101 ಕೆಜಿಯ ಜಗನ್ಮಾತೆ 6 ಅಡಿ ಜಗನ್ಮಾತೆ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಕಳೆದ 46 ವರ್ಷ ಇವತ್ತು ನಾವು ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಈ ಒಂದು ಇದರ ಉದ್ದೇಶ, ಈ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿ ರಾಮ ಮಂದಿರ ಉದ್ದೇಶ ಶ್ರೀಶೈಲ್ ಗಚ್ಚಿನಮಠ ಅವರು ಎಲ್ಲ ಯುವಕರು, ಹಿಂದೂ ಯುವಕರು ಕೂಡಿಕೊಂಡು ಈ ಒಂದು ಸಂಘಟನೆ ಆಗಬೇಕು, ನಮ್ಮ ಹಿಂದೂಗಳ ಯುವಕರಲ್ಲಿ ಧಾರ್ಮಿಕವಾದಂಥ ಭಾವನೆ ಮೂಡಬೇಕಂತ ಅನ್ನೋಕ್ಕೋಸ್ಕರ ಈ ಒಂದು ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿಯನ್ನು ಸ್ಥಾಪನೆಗೊಂಡು
ಮಂಡಳಿ ಕಳೆದ 46 ವರ್ಷಗಳಿಂದ ನಿರಂತರವಾಗಿ ದಸರಾ ಉತ್ಸವವನ್ನು, ನಾಡದೇವಿಯ ಒಂದು ಉತ್ಸವವನ್ನು ಆಚರಿಸುತ್ತಾ ಬಂದಿದೆ. 25ನೇ ವರ್ಷದ ಪ್ರಯುಕ್ತವಾಗಿ ಲಿಂಗೈಕ್ಯ ಶ್ರೀ ಶ್ರೀಶೈಲಣ್ಣ ಗಚ್ಚಿನಮಠಿಯವರ ನೇತೃತ್ವದಲ್ಲಿ 101 ಕೆಜಿ ಬೆಳ್ಳಿ ಆದಿಶಕ್ತಿ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದು ಇಂದಿಗೆ ವಿಜಯಪುರದಲ್ಲಿ ಅದು ಇತಿಹಾಸವೇ ಸರಿ. ನಾವು ಈ ದೇವಿ ಉತ್ಸವದೊಂದಿಗೆ ನಮ್ಮ ಶ್ರೀ ಸಿದ್ದೇಶ್ವರ ಆದಿಶಕ್ತಿ ತರುಣ ಮಂಡಳಿಯವರು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು, ಅನೇಕ ಆರೋಗ್ಯ ಶಿಬಿರಗಳನ್ನು, ಉಚಿತ ಸಾಮೂಹಿಕ ವಿವಾಹಗಳನ್ನು, ಕ್ರೀಡಾಕೂಟಗಳನ್ನು, ಹೀಗೆ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದೇವೆ. ಇಂದಿನ ಬಾರಿಯ ದಸರಾದ ವಿಶೇಷ ಅಂತಂದರೆ ಶ್ರೀ ಉಜ್ಜಯಿನಿಯ ಮಹಾಕಾಳೇಶ್ವರನ ಒಂದು ದೇವಸ್ಥಾನವನ್ನು ಇಲ್ಲಿ ನಾವು ತಾತ್ಕಾಲಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಆದಿಶಕ್ತಿ ಅಮ್ಮನವರ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಆ ಪ್ರಯುಕ್ತವಾಗಿ ಈ ದಿನದ ಒಂದು ವಿಶೇಷ ಏನಂತಂದರೆ ಸುಮಂಗಲಿಯರಿಗೆಲ್ಲ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಶ್ರೀಮತಿ ವಿಜಯ ಮಾತೇಶ್ವರಿ ಗುರುವಣ್ಣ ಗಚ್ಚಿನಮಠ ಅವರ ನೇತೃತ್ವದಲ್ಲಿ ಇಂದು ನಾವು ಹಮ್ಮಿಕೊಂಡಿದ್ದೇವೆ. ಆ ಪ್ರಯುಕ್ತವಾಗಿ ಸರಿಸುಮಾರು 2000ಕ್ಕೂ ಅಧಿಕ ಜನ ಸುಮಂಗಲೆ ತಾಯಂದಿರು ಇವತ್ತು ಉಡಿಯನ್ನು ತುಂಬಿಕೊಂಡು ಹೋಗ್ತಾ ಇದ್ದಾರೆ. ಹೀಗೆ ವಿವಿಧ ಕಾರ್ಯಕ್ರಮಗಳೊಂದಿಗೆ ಈ ಒಂದು ದಸರಾ ಮಹೋತ್ಸವ ನಾವು ನಡೆಸ್ತಾ ಇದ್ದೇವೆ.